Hi hello ನಮಸ್ಕಾರ, welcome back to my channel Guru Stories. Actually ಇವತ್ತು ನಾನು ಒಂದು ಒಳ್ಳೆ ಪ್ಲೇಸ್ ತೋರ್ಸಕ್ ಬಂದೀನಿ. ಹಾಸನದಲ್ಲಿ ಇದ್ರೂ ಕೂಡ ಈ ಪ್ಲೇಸು ಕೆಲವ್ರಿಗೆ ಗೊತ್ತೇ ಇಲ್ಲ. ಈ ಪ್ಲೇಸ್ ಹೆಸರು ಗುಹೆ ಗುಡ್ಡದ ರಂಗಸ್ವಾಮಿ ಅಂತ ಕರೀತಾರೆ. ಆಲೂರಿಗೆ ಹೋಗ್ಬೇಕಾದ್ರೆ ಹಾಸನಿಂದ ನಿಮ್ಗೆ ಹೊಸೂರು ರೋಡ್ ಬರುತ್ತೆ ಲೆಫ್ಟಿಗೆ, ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಕದಾಳು, ಆ ಬಸ್ಸಲ್ಲಿ ಬಂದ್ರೆ ನಿಮ್ಗೆ ಈ ದೇವಸ್ಥಾನಕ್ಕೆ ಬರ್ಬೋದು. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಈ ದೇವಸ್ಥಾನಕ್ಕೆ ಸಾವಿರದ ನೂರ ವರ್ಷ ಆಯಸ್ಸು, ಅಂದ್ರೆ ಲೈಕ್ ಅಷ್ಟು ವರ್ಷ ಹಳೆ ದೇವಸ್ಥಾನ, ಚೋಳರ ಕಾಲದ ದೇವಸ್ಥಾನ ಅಂತಾನೂ ಹೇಳ್ತಾರೆ. ಬಟ್ ಏನಂತಂದ್ರೆ ತುಂಬಾ ಜನಕ್ಕೆ ನಮ್ಮ ಹಾಸನದಲ್ಲಿ ಎಷ್ಟೋ ಪ್ಲೇಸ್ಗಳು ಗೊತ್ತೇ ಇಲ್ಲ. ಸೊ ಆ ಒಂದು ಕೆಲಸ ನಾನು ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಜಾಗಗಳನ್ನ ನಂಗೆ ತೋರಿಸ್ಬೇಕು, ನಮ್ಮ ಹಾಸನ ಸುತ್ತಮುತ್ತ ಯಾವ ಊರಿದೆ ಅನ್ನೋದು ನನ್ನ ಆಸೆ, ಅದನ್ನ ತೋರಿಸೋ ಒಂದು ಪ್ರಯತ್ನ. ಈ ದೇವಸ್ಥಾನಕ್ಕೆ ಬನ್ನಿ, ಆದಷ್ಟು ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ವೆದರ್ ಕೂಡ ನೀವು ನೋಡ್ತಾ ಇದ್ದೀರಾ. ನಾನು ಸುತ್ತಮುತ್ತ ಎಲ್ಲ ಏನ್ ಸಖತ್ತಾಗಿರೋ ವೆದರು. ಮಳೆಗಾಲದಲ್ಲಿ ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂತಂದ್ರೆ ಆಲೂರು ಎಲ್ಲ ಬಂದ್ಬಿಟ್ಟು ಮಲೆನಾಡು ಪ್ರದೇಶ, ಬಯಲುಸೀಮೆ ಎಲ್ಲ. ಸೊ ಹಂಗಾಗಿ ಒಳ್ಳೆ ಒಂದು ವೆದರ್ ಕೂಡ ಇರುತ್ತೆ. ಫೋಟೋ ಶೂಟ್ ಮಾಡ್ಸೋಕಂತೂ ಒಳ್ಳೆ ಏಳು ಮಾಡಿಸಿದ ಜಾಗ. ನೀವು ನೋಡ್ಬೋದು ನನ್ನ ಹಿಂದೆ ಎಲ್ಲ ಎಷ್ಟು ಚೆನ್ನಾಗಿರೋಂಥ ಜಾಗ ಇದೆ ಅಂತ. ಬನ್ನಿ, ಈ ದೇವಸ್ಥಾನ, ಈ ದೇವಸ್ಥಾನದ ವಿಶೇಷ ಅಲ್ಲಿನ ಅರ್ಚಕರನ್ನೇ ಕೇಳಿ ತಿಳ್ಕೊಳ್ಳೋಣ ಏನು ಎತ್ತ ಅಂತ. ಬನ್ನಿ ಹೋಗೋಣ. ಯಾರ್ದದು ವಾಯ್ಸು?
ಯೂಟ್ಯೂಬರ್ ಬಂದಿದ್ದಾರೆ.
ಏನ್ ಹೆಸರು ನಿಂದು? ಹೇಳ್ತಾಳೆ ಹೇಳ್ತಾಳೆ ಅವಳು.
ಇದು
ಇದು ಎಷ್ಟು ವರ್ಷ ಹಳೇದು ದೇವಸ್ಥಾನ?
ಇದು ಸಾವಿರದ ನೂರ ಒಂದು ವರ್ಷ ಐತಿ ಇದು.
ಸಾವಿರದ ನೂರ ಒಂದು ವರ್ಷ ಅಂದ್ರೆ
ಈಗ ಅಲ್ಲಿ ಈಗ ಚೋಳರ ಕಾಲದಲ್ಲಿ ಆಗಿರೋದು.
ಹಾ.
ಅದು ಈಗ ಸ್ವಾಮೀಜಿಗಳು ಕರ್ಸಿ ಜಾತ್ರೆ ನಾವೆಲ್ಲ ಇದು ಮಾಡಿಸಿದಾಗ ಸ್ವಾಮೀಜಿಗಳು ಇದಕ್ಕೆ ನಮಗೂ ಗೊತ್ತಿರಲ್ಲ.
ಹಾ. ಹಾ.
ಅದರಿಂದ ಈಗ ಏನು ಅಂತೇಳಿ ಸಾವಿರದ ನೂರ ಒಂದು ವರ್ಷ ಐತೆ ಅಂತೇಳಿ ಅವ್ರು ಹೇಳಿದ್ದು.
ಹಾ ಹಾ.
ಅವ್ರು ಹೇಳಿರೋದು.
ಆಮೇಲೆ ನಾನೊಂದು ನೋಡ್ದೆ, ಈ ಕಲ್ಲಿನ ಮೇಲೆಲ್ಲ ಕೆತ್ತನೆಗಳಿದಾವೆ, ಎಲ್ಲಾ ಕಲ್ಲಿನ ಮೇಲೆ.
ಹ್ಮ್. ಹಾ.
ಏನಿದು?
ಇದು ಕಲ್ಲುಗಳಂದ್ರೆ ಹಿಂದೆ ಮಾಟ ಚೌಡಿ ಅಂತೇಳಿ ಎಲ್ಲ ಮಾಡಿ ತಂದು ಎಲ್ಲ ಸ- ತಂದು ಒಟ್ಟುಬಿಟ್ಟಿದ್ರಂತೆ ಇಲ್ಲಿ.
ಹಾ.
ಇಲ್ಲಿ ಆದಿಮೂರ್ತಿ ಶೇಷಾದ್ರಿ ಮೂರ್ತಿ ಅಂತ ಎರಡು ಜನ ಋಷಿ ಮುನಿಗಳಿದ್ರು.
ಹಾ.
ಅವರೇ ಋಷಿ ಮುನಿಗಳು ನೋಡಿ ಅವರು.
ಎಲ್ಲಿ? ಹಾ, ಅಲ್ಲಿ.
ಹಾ ಇದ್ರಂತೆ.
ಹಾ, ಹಾ, ಹಾ.
ಅವ್ರು ಇಲ್ಲಿ ಪೂಜೆ ಗೀಜೆ ಮಾಡ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಇದ್ರು ಅವರು. ಅವರಿದ್ದಾಗ ಆಗ ಆದಿಮೂರ್ತಿ ಶೇಷಾದ್ರಿ ಮೂರ್ತಿಗಳಿದ್ದಾಗ ಇವೆಲ್ಲ ಇಲ್ಲ ತಂದೆ ಎಲ್ಲ ಹುಟ್ಟಿಯವರೆಲ್ಲ ಅಲ್ಲಿ ಏನ್ ಮಾಡೋದು ಇದಾ ಅಂತೇಳಿ ಆ ಯೋಚನೆ ಮಾಡಿ ಇವೆಲ್ಲ ಜನಗಳು ಬಂದಾರೆಲ್ಲ ಭಕ್ತಾದಿಗಳೆಲ್ಲವ ಇದು ತುಂಬ್ಕೊಂಡ್ ತಿರುಗ್ಲಿ ಅಂತೇಳಿ ಎಲ್ಲ ಸುತ್ತೆಲ್ಲ ಹಾಕಿದ್ದಾರೆ. ಒಂದ್ ಕಲ್ಲಲ್ಲೂ ಯಾವ ಇಲ್ಲ ಅನ್ನಂಗಿಲ್ಲ ಇಲ್ಲಿ.
ತುಂಬಾ ಹಳೆಯದ್ದು ದೇವಸ್ಥಾನ,
ಬಾ ಹಳೆ ತುಂಬ ಹಳೆಯ ಕಾಲದ ದೇವಸ್ಥಾನ, ಚೋಳರ ಕಾಲದಲ್ಲಿ ಆಗಿರೋದು ಇದು.
ಚೋಳರ ಕಾಲದ.
ಇದೇ ಆದಿಮೂರ್ತಿ ಶೇಷಾದಿಮೂರ್ತಿ ಅಂತ. ಇವ್ರು ಎರಡು ಐಕ್ಯ ಆಗ್ಬೇಕಾದ್ರೆ ಆ ಗುಹೆ ಒಳಗೆ ಹೋದ್ರಂತೆ.
ಹಾ, ಗುಹೆ ಏನು?
ಗುಹೆ ಅಂತ ಅಂದ್ರೆ ಇಲ್ಲಿಂದ ಅದೇ ಮೈಸೂರಿಗೆ ಗುಹೆ ಅಂತ ಇತ್ತಂತೆ.
ಓಕೆ.
ಅಲ್ಲಿಂದ ಅದೇ ಹೇಳಿದ್ನಲ್ಲ ಇವಾಗ, ಗುಹೆ ಅಂತ ಅಂದ್ರೆ ಇಲ್ಲಿಂದ ಅಲ್ಲಿ ಸುರಂಗ ಇತ್ತು.
ಹಾ ಹಾ
ಅಲ್ಲಿ ಮುತ್ತಿಗೆ ಬಂದು ಅಲ್ಲಿ ಜನಗಳೆಲ್ಲ ಮುತ್ತಿಗೆ ಹಾಕಾರಂತೆ.
ಮುತ್ತಿಗೆ ಅಂತ ಊರೈತೆ ಅಲ್ಲಿ.
ಅದು ಕೆಳಗಿದೆ, ಕೆಳಗಡೆ ಇದೆ.
ಹಾ ಹಾ
ಆಮೇಲೆ ಪಟ್ಟಣ ಅಂತ ಇದೆ ಅಲ್ಲಿ, ಅಲ್ಲಿ ಚೋಳರಿದ್ದಾರೆ. ಚೋಳರು ಚೋಳರು ಬಂದು ಅಲ್ಲಿ ಎಲ್ಲ ಕತ್ತಿ ವರ್ಷ ಹಿಡ್ಕೊಂಡಾರಂತೆ.
ಹಾ ಹಾ ಹ್ಮ್
ಆವಾಗ ಇಲ್ಲಿ ಏನಾರ ಯಾರ ಕೂಗ ಇಲ್ಲಿ ಕಾಳೆ ಊತ್ತು ಅಂದ್ರೆ ಅಲ್ಲಿ ಅವರೆಲ್ಲ ವರ್ಷ ಎಲ್ಲ ಇದು ಮಾಡಾರಂತೆ.
ಓ, ಇಲ್ಲಿಂದ ಕಾಳೆ ಕೂಗರು
ಇಲ್ಲಿ ಕಾಳೆ ಕೂಗೋರು ಇಲ್ಲಿ ಏನಾರು ಬಂದು ಎಲ್ಲ ಬೆಟ್ಟದ ಮೇಲೆ ನೋಡೋರಲ್ಲ, ಕಾಣುತ್ತೆ ಅಂತ ಆವಾಗ ಇದು ಮಾಡಾರಂತೆ.
ಕಾಣತ್ತೆ ಅಂತ. ಅದೇ ಮೈಸೂರಿಂದ ಇದಕ್ಕೆ
ಮೈಸೂರಿನ ಇದಕ್ಕೆ ಹಿಂದೆ ಹಳೆಯ ಕಾಲ ಯಾವ ಸುರಂಗ ಹ್ಞೂ ಗೊತ್ತಿಲ್ಲ.
ಒಳ್ಳೆ ಜಾಗ, ಯಾರಿಗೂ ಮೋಸ್ಟ್ಲಿ ಗೊತ್ತಿಲ್ಲ ಇನ್ನ. ಇದು ತುಂಬಾ ಜನಗಳಿಗೆ.
ಹೌದು, ಇಲ್ಲಿ ನಮ್ಗೆ ಇಪ್ಪತ್ತೆಂಟು ಹಳ್ಳಿ ಸರಿತಿ ಇದಕ್ಕೆ.
ಈ ದೇವಸ್ಥಾನಕ್ಕೆ ಇಪ್ಪತ್ತೆಂಟು ಹಳ್ಳಿ.
ಇಪ್ಪತ್ತೆಂಟು ಹಳ್ಳಿ ಇದೆ ಇಲ್ಲಿ. ಅಲ್ಲಿ ನಾಡು ಮೂರು ನಾಡು ಅಂತ ಮಾಡಿದ್ವಿ.
ಹಾ ಹಾ ಹಾ
ಇದು ಕಡಬ ನಾಡು ಕದಾಳು, ಕಿರುಗಡ್ಲು ನಾಡು, ಆಮೇಲೆ ಮತ್ತೆ ಹಬ್ಬ ನಾಡು ಹೊಸೂರು, ಮೂರು ನಾಡಿದೆ ಇಲ್ಲಿ.
ಹಾ ಹಾ
ಮೂರು ನಾಡಿನವರು ಎಲ್ಲ ಭಾರಿ ಸಹಕಾರ ಮಾಡ್ತಾರೆ ಇಲ್ಲಿ ನಮಗೆ.
ಸ್ವಾಮಿಗಳೇ, ಈ ಊರಿಗೆ ಬರ್ಬೇಕು ಅಂದ್ರೆ ಅಡ್ರೆಸ್ ಹೆಂಗೆ ಒಂಚೂರು?
ಹ್ಞೂ ಹಾಸನ, ಹಾಸನದಿಂದ ನಮ್ಮ ಆಲೂರು, ಆಲೂರಿಂದ ಕದಾಳು, ಕದಾಳು ಬಸ್ ಅಂತ ಐತಿ ಇಲ್ಲಿ ನಮ್ಮ ಬೆಟ್ಟಳ್ಳಿ ಗುಹೆಗುಡ್ಡ ರಂಗನಾಥ ಸ್ವಾಮಿ ಅಂತ.
ಗುಹೆ ಗುಡ್ಡ ರಂಗನಾಥ ಸ್ವಾಮಿ ಅಂತ ಅಂದ್ರೆ ಇದು ಮಲಗಿರೋ ರಂಗನಾಥ ಸ್ವಾಮಿ ವಿಶೇಷ ಅದು.
ಗುಹೆ ಮಲಗಿರೋದು ವಿಶೇಷ. ಮಲಗಿರೋದು ಅಂತ ಅಂದ್ರೆ ಇದು ಸ್ಥಾಪನೆ ಆಗ್ಬೇಕಾದ್ರೆ ಹೇಗೆ ಅಂತಂದ್ರೆ ಇಲ್ಲಿ ಸುತ್ತೆಲ್ಲ ಕಾಡಿತ್ತಂತೆ.
ಹಾ
ಕಾಡಿದ್ದಾಗ ಏನಾಯ್ತು, ಎಲ್ಲ ಕಾಡು ಇಲ್ಲೆಲ್ಲ ಕಾಡು ಐತಲ್ಲ, ಯಾರು ಬರ್ತಿಲ್ಲ, ಕಾ ಕಿರುಬಾಪ ಎಲ್ಲ ಹುಲಿ ಎಲ್ಲ ಇದ್ವು ಅಂತ. ಆಗ ಒಂದು ಹಸು ಬಂದು ಇಲ್ಲಿ ಹಾಲು ಕೊಡ್ತಾ ಇರೋದಂತೆ.
ಹಾ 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 ಹಾ
ಅದೇ ರಂಗನಾಥ ಸ್ವಾಮಿ ಇದಕ್ಕೆ ಹಸು ಬಂದು ಹಾಲು ಕೊಡ್ತಾ ಇದ್ದು, ಇದೇನು ದಿವಸ ಹರ್ಕೊಂಡು ಹೋಗುತ್ತಲ್ಲ, ಎಲ್ಲಿಗೆ ಹೋಗುತ್ತೆ ಅಂತೇಳಿ ಹಿಂದ್ಗಡೆಯಿಂದ ಬಂದ್ರಂತೆ.
ಹ್ಮ್
ಆಗ ಹಿಂದ್ಗಡೆಯಿಂದ ಬಂದು ನೋಡಿದಾಗ ಹಾಲು ಸುರಿತಾ ಇತ್ತಂತೆ.
ಹಾ
ಆಗ ಯಾರೋ ಸ್ವಾಮೀಜಿಗಳು ಯಾರನ್ನ ಕೇಳಿದಾಗ, ನೋಡಪ್ಪ ಇಲ್ಲಿ ಗುಹೆಗುಡ್ಡ ಇಲ್ಲಿ ಸ್ಥಾಪನೆ ಐತೆ ಅಂತೇಳಿ ಆವಾಗ ಇದೆಲ್ಲನೂ ಕರೆದು ಆಗ ಚೋಳರ ಕಾಲದಲ್ಲಿ ಇದೆಲ್ಲನೂ ಮಾಡಿದ್ದು, ಸ್ಥಾಪನೆ ಮಾಡಿ ಆ ಗುಹೆ ಗುಡ್ಡ ರಂಗನಾಥ ಸ್ವಾಮಿ ಅಂತ ಇದಕ್ಕೆ ಹೆಸರು ಇಟ್ಟಿರುವ.
Thanks ಸ್ವಾಮಿಗಳೇ.
ಹ್ಮ್.
ಭೂತಪ್ಪ ಅಂತ ಕರೀತಾರೆ. ಸೊ ರಂಗನಾಥ ಸ್ವಾಮಿ ಬಂದ್ಬಿಟ್ಟು ರಂಗ ರಂಗನಾಥ ಸ್ವಾಮಿ ಏನಿದೆ ಅದಕ್ಕೆ ಕಾಯೋ ಅಂತ ದೇವರು ಇವುಗಳು. ಇಲ್ಲೊಂದಿದೆ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಐತೆ, ಅದು ಆಂಜನೇಯ ಸ್ವಾಮಿ. ಇನ್ನ ಇಲ್ಲಿ ನೋಡ್ಬೋದು, ಇದು ಶಿವನ್ ಟೆಂಪಲ್ಲು, ಬಸವಣ್ಣ ಇರ್ಬೇಕು ಮೋಸ್ಟ್ಲಿ.
ಇನ್ನು ಈ ಕಡೆ ಬಂದ್ರೆ ಇದು ಕೂಡ ಅಷ್ಟೇ, ಆ, ಭೂತಪ್ಪನೇ ಇದು. ಸೊ ಹಿಂಗೆ ಸುಮಾರು ವ- ನಮ್ದು ಯಾವುದೇ ಒಂದು ನಾರ್ಮಲ್ ದೇವ್ರಿಗೆ ಭೂತಪ್ಪಗಳು ನಮ್ಮ ಕಡೆ ಇರ್ತವೆ. ಭೂತಪ್ಪಗಳಿಗೆಲ್ಲ ನಾನ್ ವೆಜ್ ಅಂದ್ರೆ ಮಾ- ಮಾಂಸ ಏನಾರು ಮರಿ ಇಲ್ಲ ಕೋಳಿ ಆ ಥರದ್ದು ಏನಾರು ಇದ್ದೇ ಇರುತ್ತೆ. ಇನ್ನು ಅಲ್ಲಿ ಮಂಡೆ ಕೊಟ್ಟಾದ್ಮೇಲೆ ಈಗ ಸೀದಾ ಭೂತಪ್ಪಗೆ ಮರಿ ಹೊಡೆದ್ವಿ ಮರಿ ಹೊಡೆದ್ವಿ ಈಗ ಅದ್ರದ್ದು ಸುಲಿಯೋ ಕೆಲಸ ಮಾಡ್ತಾರೆ, ಅದನ್ನು ತೋರಿಸ್ತೀನಿ ಹೆಂಗಿರುತ್ತೆ ಏನಂತ. ಬನ್ನಿ, ಮರಿ ಸುಲಿದು ಮಟನ್ ಮಾಡಿ ಎಡೆ ಇಕ್ಕಿ ಆಮೇಲೆಲ್ಲ ಊಟ ಮಾಡೋದು. ಸೊ ಇದೊಂದೆಲ್ಲ ಪ್ರೊಸೀಜರ್ ನಮ್ಮ ಕಡೆ. ಕೆಲವು ಕಡೆ ಎಲ್ಲ ವೆಜ್ ಮಾಡ್ತಾರೆ, ಮಟನ್ ಮಾಡಲ್ಲ. ಬಟ್ ನಮ್ಮ ಕಡೆ ಮಂಡೆ ಕೊಟ್ಟರು ವೆಜ್ಜೇ ಮಟನೇ ಮಾಡೋದು. ಒಳ್ಳೆ ವಾ- ಎಳೆ ಮರಿ ಅಲ್ಲ?
ನೀವು ಮೊಬೈಲಲ್ಲಿ ಬಿಡಕ್ಕಾಗಿ ಇಲ್ಲಿ ಪಕ್ಕದ ಇದ್ರ.
ಓಹ್. ಯಾರಾದ್ರೂ ಮರಿ ಹೊಡಿಯೋದು ಆರ್ಡರ್ ಬೇಕು ಅಂತಂದ್ರೆ, ಯಾರಿಗಾರು ಬೇಕು ಅಂತಂದ್ರೆ ಒಳ್ಳೆ ಮರಿ ಗೋಪಿ ಅಂತ ನರಸೀಪುರ ನಂಬರ್ ಹಾಕ್ತೀನಿ, ಕಾಲ್ ಮಾಡಿದ್ರೆ ಸಾಕು, ಒಳ್ಳೆ ಮರಿಗಳನ್ನ ಕೊಡಿಸ್ತಾರೆ. ಅನ್ನಿ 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 ಕಳಿಸ್ತೀನಿ
ಅಲ್ಲಿ ರೆವೆಂಡ ಮಾಡ್ತಿದ್ದೆ ಹೋಗಿ, ರೆವೆಂಡ ಮಾಡ್ತಿದ್ದೆ ಹೋಗಿ ಅಂತ.
ಗ್ಯಾರಂಟಿ.
<laughs>
ಸಾಕೇನ್ರಿ ಬಾಬುಜಿ?